ಹಾಯ್ ಹಲೋ ನಮಸ್ತೆ, Kannada Aduge Recipe ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ತಂದೂರಿ ಚಿಕನ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ತುಂಬ ಆಯಿಲ್ ಬೇಡ, ಹಾಗೆ ಇದನ್ನು ಮೈಕ್ರೋ ಓವನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಒಂದು ಆರು ಚಿಕನ್ ತೊಗೊಂಡಿದ್ದೀನಿ, ಇಲ್ಲಿ ನಾನು ತೋರಿಸ್ತಿರೋದು ನಾಲ್ಕು ಚಿಕನು. ಈ ಚಿಕನ್ಗೆ ಒಂದು ನಿಂಬೆಹಣ್ಣು, ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ನಿಂಬೆಹಣ್ಣು ನೋಡಿ ಒಂದು ಅರ್ಧ ಗಾತ್ರ ಈ ಥರ ಹೆಚ್ಕೊಂಡಿರೋದು, ಸ್ವಲ್ಪ ಉಪ್ಪಲ್ಲಿ ಇದ್ಬಿಟ್ಟು ಚಿಕನ್ಗೆ ಪೂರ್ತಿ ಸವರಬೇಕು. ಅಂದರೆ ಸವರೋದ್ರಿಂದ ಚಿಕನ್ ಜೊತೆ ಉಪ್ಪು ಚಿಕನ್ ಒಳಗಡೆ ಇಳಿಯುತ್ತೆ, ಮತ್ತು ನಿಂಬೆಹಣ್ಣಿನ ರಸ ಹೋಗೋದ್ರಿಂದ ಹುಳಿ ಹುಳಿಯಾಗಿ ಚಿಕನ್ ತಂದೂರಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ನೋಡಿ ಪೂರ್ತಿ ಓಪನ್ ಮಾಡಿ ಒಳಗಡೆ ಕೂಡ ಉಪ್ಪು ಮತ್ತು ನಿಂಬೆಹಣ್ಣಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಹುಳಿ ಮತ್ತು ಉಪ್ಪಿನ ರುಚಿನೂ ಪೂರ್ತಿ ಮಾಂಸದೊಳಗಡೆ ಇಳಿಬೇಕು ಅಂತ ಈ ರೀತಿ ಈಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಎಲ್ಲ ಚಿಕನ್ಗಳಿಗೂ ಹಚ್ಕೋಬೇಕು. ಇವಾಗ ಒಂದು ಹಚ್ಕೊಂಡಿದ್ದೀನಿ, ಇನ್ನು ಮೂರಿತ್ತಲ್ವ ಅದಕ್ಕೂ ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು ನೋಡಿ. ಎಲ್ಲದಕ್ಕೂ ಹಚ್ಚಿದ್ದೀನಿ. ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡಬೇಕು. ಇದಕ್ಕೆ ಹಾಕೋ ಮಸಾಲೆ ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಮತ್ತು ಅದ್ರಕ್ ಪೇಸ್ಟ್. ಈ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಪೇಸ್ಟ್ ತೊಗೊಂಡಿದ್ದೀನಿ. ಅದಕ್ಕೆ ತಂದೂರಿ ಚಿಕನ್ ಮಸಾಲ ನಾನು ಎವರೆಸ್ಟ್ ಅವ್ರು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ಯಾವುದಾದ್ರೂ ಕಂಪ್ನಿದು ಯೂಸ್ ಮಾಡ್ಬೋದು. ಎರಡರಿಂದ ಮೂರು ಸ್ಪೂನ್ ಯೂಸ್ ಮಾಡಬೇಕು. ನಾನು ಇಷ್ಟು ಚಿಕನ್ಗೆ ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ, ಅಷ್ಟು ಸಾಕಾಗುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ಮೊಸರು ಹಾಕ್ತೀನಿ ಫ್ರೆಂಡ್ಸ್. ಒಂದು ಮೂರು ಸ್ಪೂನ್ ಮೊಸರಾದ್ರೂ ಸಾಕು ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ನೋಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಈ ಉಪ್ಪು ಇಷ್ಟು ಪ್ರಮಾಣದಲ್ಲಿ ನಮ್ಮ ಚಿಕನ್ ಮಾಡ್ತಿದ್ದೀನಲ್ಲ, ಇಷ್ಟಕ್ಕೆ ಸಾಕಾಗುತ್ತೆ. ನಿಮ್ಗೆ ಹೆಚ್ಚಿಗೆ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ಈ ಎಲ್ಲ ಮಸಾಲೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಖಾರದ ಪುಡಿ, ಇದು ಕೆಂಪು ಖಾರದ ಪುಡಿ, ಇಲ್ಲಾಂದರೆ ನೀವು ಮಸಾಲೆ ಮನೇಲಿದ್ದರೆ ಮಸಾಲೆ ಖಾರದ ಪುಡಿ ಇದ್ರೂ ಮಿಕ್ಸ್ ಮಾಡ್ಕೋಬೋದು. ಈಗೆಲ್ಲನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಅದನ್ನು ಒಂದು ಹತ್ತು ನಿಮಿಷ ಮಿಕ್ಸ್ ಆದಮೇಲೆ ಬಿಡಬೇಕು. ಆಮೇಲೆ ಚಿಕನ್ ತೊಗೊಂಡು ಚಿಕನಿಗೆ ಪೂರ್ತಿಯಾಗಿ ಈ ರೀತಿ ಮಸಾಲೆ ಪೂರ್ತಿ ಒಳಗಡೆ ಇಳಿಸ್ಬೇಕು. ಆಮೇಲೆ ಮೇಲೆ ಸವರಬೇಕು ನೀಟಾಗಿ. ಮಸಾಲೆ ಪೂರ್ತಿ ಚಿಕನ್ ಒಳಗಡೆ ಹೋಗೋ ತನಕನೂ ಮಿಕ್ಸ್ ಮಾಡಬೇಕು. ಅಂದರೆ ನೋಡಿ ಚಿಕನಲ್ಲಿ ಮಸಾಲೆ ಟೇಸ್ಟಿಯಾಗಿರುತ್ತೆ. ಇದು ಮೈಕ್ರೋವೇವಲ್ಲಿ ಮಾಡ್ತಿದ್ವಲ್ಲ, ಇದನ್ನು ಡೀಪ್ ಫ್ರೈ ಮಾಡಲ್ಲ, ಹಾಗಾಗಿ ಮೇಲ್ಗಡೆನೇ ಫ್ರೈ ಮಾಡೋದ್ರಿಂದ ಮಸಾಲೆ ಚೆನ್ನಾಗಿ ಒಳಗಡೆ ಇಳ್ಕೊಂಡ್ರೆ ಟೇಸ್ಟಿಯಾಗಿ ರುಚಿಯಾಗಿ ಬರೋದು ತಂದೂರಿ ಚಿಕನ್. ನೋಡಿ ಈ ರೀತಿ ಮಸಾಲೆ ಪೂರ್ತಿಯಾಗಿ ಹಚ್ಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಬಿಡಬೇಕಾಗುತ್ತೆ. ಇವಾಗ ನೋಡಿ ನಾನು ನಾಲ್ಕು ಚಿಕನ್ಗೂ ಈ ರೀತಿ ಮಸಾಲೆ ಹಚ್ಕೊಂಡು ಇಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್ ಇದು.
ಈ ಚಿಕನ್ ನನ್ನ ಮಕ್ಕಳಿಗಾಯಿತು ಮತ್ತು ನಮ್ಮ ನಾದಿನಿ ಮಕ್ಕಳಿಗಾಯಿತು ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಆಯಿಲ್ ಯೂಸ್ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ಮಕ್ಕಳಿಗೂ ಇದನ್ನು ಕೊಡ್ಬೋದು. ತುಂಬ ರುಚಿಯಾಗಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ಇದನ್ನು ತಿಂತಾರೆ. ಸೊ ನೀವು ನಿಮ್ಮ ಮನೇಲಿ ಒಂದು ಸತಿ ಟ್ರೈ ಮಾಡಿ ನಮಗೆ ಕಮೆಂಟಲ್ಲಿ ಹೇಗಾಗಿದೆ ಅಂತ ತಿಳಿಸಿ ಫ್ರೆಂಡ್ಸ್. ಇವಾಗ ನೋಡಿ, ಎಲ್ಲ ಮಸಾಲೆ ಹಚ್ಕೊಂಡಿದ್ದೀವಲ್ಲ, ಈ ಥರ ಮೈಕ್ರೋವೇವ್ನಲ್ಲಿ ಸ್ಟ್ಯಾಂಡ್ ಬರುತ್ತೆ. ಇದು ಮೈಕ್ರೋನ್ ಒಂದೇ ಅಂತಲ್ಲ, ನೀವು ಗ್ಯಾಸ್ ಒಲೆ ಮೇಲೆ ಮಾಡ್ಕೊಳ್ಳೋದಾದ್ರೂ ಇದೇ ಥರ ಸ್ಟ್ಯಾಂಡ್ ಇರುತ್ತೆ. ಆ ಸ್ಟ್ಯಾಂಡೇ ಉಪಯೋಗಿಸ್ಕೊಂಡು ಲೋ ಫ್ಲೇಮಲ್ಲಿ ಒಲೆ ಮೇಲೆ ಹದಿನೈದಿಂದ ಇಪ್ಪತ್ತು ನಿಮಿಷ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಮೈಕ್ರೋವೇವ್ನಲ್ಲಿ ಈ ಥರ ಸ್ಟ್ಯಾಂಡ್ ಇಟ್ಬಿಟ್ಟು ನಾಲ್ಕು ತೊಗೊಂಡಿದ್ನಲ್ಲ ಲೆಗ್ ಪೀಸು, ಅದನ್ನ ಇಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾಲ್ಕು ಇಟ್ಟಿದ್ದೀನಿ. ಇವಾಗ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ್ಮೇಲೆ ಇದ್ರ ಮೇಲೆ ಆಪ್ಷನ್ ಇದೆ ಫ್ರೆಂಡ್ಸ್, ತಂದೂರ್ಸೆ ಅಂತ. ಇದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಗೊತ್ತಿಲ್ಲದೆ ಹೊಸದಾಗಿರೋರು ಯೂಸ್ ಮಾಡೋರಿದ್ದರೆ ಈ ಥರ ಯೂಸ್ ಮಾಡಿ. ತಂದೂರ್ಸೆ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಬಂದರೆ ಸ್ಟಾರ್ಟ್ ಅಂತ ಆಪ್ಷನ್ ಇರುತ್ತೆ ಫ್ರೆಂಡ್ಸ್. ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಆಟೋಮೆಟಿಕ್ ಟೈಮಿಂಗ್ ತೊಗೊಂಡಿದೆ. ತರ್ಟೀನ್ ಮಿನಿಟ್ಸ್ ಹತ್ತತ್ರ ತೊಗೊಂಡಿದೆ ನೋಡಿ ಫ್ರೆಂಡ್ಸ್. ರೆಡಿ ಆಗ್ತಾಯಿದೆ ತಂದೂರಿ ಚಿಕನ್. ಇವಾಗ ಟೈಮ್ ಆಗಿದೆ ನೋಡಿ, ಸೆಕೆಂಡ್ಸಲ್ಲಿ ನಡೀತಾ ಇದೆ. ಇವಾಗ ಓಪನ್ ಮಾಡಿದ್ದೀನಿ. ಚಿಕನ್ ಆಲ್ಮೋಸ್ಟ್ ರೆಡಿಯಾಗಿದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಎಣ್ಣೆನೇ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸವರಿ ಮತ್ತೆ ಬೇಯಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನೀಟಾಗಿ ಮಸಾಲೆ ಒಳಗಡೆ ಎಲ್ಲ ಹೋಗುತ್ತೆ. ಆಮೇಲೆ ಚಿಕನ್ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರೋ ಕಾರಣಕ್ಕಷ್ಟೇ. ಆಪ್ಷನಲ್, ಯೂಸ್ ಮಾಡದೆ you oil ತಿನ್ನದೇ ಇರೋರು, ಹೆಲ್ದಿ you ತಿನ್ನೋರು ಹಾಗೆ ತಿನ್ಬೋದು. ಬಟ್ ಮಕ್ಕಳಿಗೆ ರುಚಿಯಾಗಿರಬೇಕು ಅಂತನ್ನೋರು ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡು ಮತ್ತೆ ತಂದೂರ್ಸೆ ಅನ್ನೋ ಆಪ್ಷನ್ ಇತ್ತಲ್ಲ, ಅದನ್ನೇ ಅದೇ ಥರ ಮೊದಲು ಮಾಡಿದ್ನಲ್ಲ ಆಪ್ಷನ್ ಕೊಟ್ಟಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿ ಮತ್ತೆ ಒಂದು ಹನ್ನೆರಡು ನಿಮಿಷ ಬಿಟ್ಟ ಮೇಲೆ ಓಪನ್ ಮಾಡಿ ನೋಡಬೇಕು ಫ್ರೆಂಡ್ಸ್. ಆಲ್ಮೋಸ್ಟ್ ಆವಾಗ ರೆಡಿಯಾಗಿರುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಆಯಿಲ್ ಹಚ್ಚಿರೋದ್ರಿಂದ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಾಗಿದೆ. ಇವಾಗ ನೀಟಾಗಿ ಬೆಂದಿದೆ, ಚೆನ್ನಾಗಾಗಿದೆ ನೋಡಿ. ತಂದೂರಿ ಈ ಥರ ಆಗಿದ್ದರೆ ತಂದೂರಿ ಆಗಿದೆ ಅಂತ ಅರ್ಥ. ಚೆನ್ನಾಗಾಗಿದೆ. ಹೋಟೆಲು ರೆಸ್ಟೋರೆಂಟಲ್ಲಿ ಮಾಡ್ಕೊಳ್ಳೋಕ್ಕಿಂತ ಮನೆಯಲ್ಲೇ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಬೇಕು ಅಂತ ಮತ್ತೆ ಅದೇ ಥರ ಆಯಿಲ್ ಹಚ್ಚಿ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಓಪನ್ ಮಾಡೋಣ, ಹೇಗಾಗಿದೆ ಅಂತ ನೋಡೋಣ. ವಾವ್, ನೀಟಾಗಿ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಈ ಥರ ಆಗಿದೆ. ನಿಮಗೂ ಇದು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.